ಎಲ್ಲರನ್ನು ಒಂದೊಂದು ಬೇಡಿಕೊಂಬೆ.
ಮತ್ತೆ ಯಾರಾದ್ರು ಸಿದ್ಧರಿದ್ರೆ ಅವಕಾಶಗಳು ತಗೊಳ್ಳಿ, ಬನ್ನಿ. ಇಲ್ಲೇ ಹುಲಿ ಸಿಂಹ ಎಲ್ಲ ಹೆದರ್ಕೋಬಾರ್ದು. ಬಂದು ಏನೋ ಒಳ್ಳೆ ಮನಸ್ಸಿನಿಂದ ನಿಮ್ಗೆ ಏನ್ ಗೊತ್ತಿದೆ ಹೇಳೋದು ಅಷ್ಟೇ ಕೆಲಸ, ಇನ್ನೇನಿಲ್ಲ. ಯಾರಾದ್ರು ಹಾಡು ಹೇಳಂಗಿದ್ರೆ ಹಾಡು ಹೇಳಿ. ಏನಾದ್ರು ಹೇಳ್ತೀರಾ? ಜಗತ್ತಿನಲ್ಲಿ ಸಾಯೋ ಭಯ ಬಿಟ್ಟರೆ ನೆಕ್ಸ್ಟ್ ಇರೋದು ಸ್ಟೇಜ್ ಫಿಯರ್, ಆಯ್ತಾ? ಯಾಕಂದ್ರೆ ನಾವೇ ಎಲ್ಲ ಕಲ್ಪನೆ ಏನೇನೋ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಅಯ್ಯೋ ಅಲ್ಲಿ ಅವ್ನು ಯಾರು ಏನ್ ಅನ್ಕೊಂಡ್ಬಿಡ್ತಾರೋ ಹೆಂಗೆ ಎಲ್ಲ ಅನ್ಕೊಂಡು ಎಷ್ಟೊಂದು ಜೀವನದಲ್ಲಿ ಕಳ್ಕೊಂಡ್ಬಿಟ್ಟಿರ್ತೀವಿ. ಸೊ ಹಾಗಾಗಿ ಕಳ್ಕೊಳಕ್ ಬೇಡ, ಪಡ್ಕೊಳಂತದಾಗಲ್ಲ, ಕೊಡೋಂಥದ್ದಾಗಲ್ಲ ಅಲ್ವಾ? ಸೊ ಹಾಗಾಗಿ ಆಡ್ತೀರಾ ಸರ್? ನಮಸ್ಕಾರ. ಏನಾದ್ರು ಹೇಳ್ತೀರಾ? ಯಾವ್ದು ಏನ್ ಮಾಡೋದು? ಹಂಗೆ ನೀವು ಇಟ್ಕೊಂಡು ಹೇಳ್ಬಿಡಿ ಬೇಕಾದ್ರೆ. ಇಲ್ಲ ಅವರು ಕನೆಕ್ಟ್ ಮಾಡೋರು ಹೋದ್ರೀಗ. ಓಕೆ, ಯಾರು ಹೇಳ್ತೀರಾ ಏನಾರು? ಓಕೆ, ಇಲ್ಲ ಅಂದ್ರೆ ನಾನೇ ಹೇಳ್ಕೊಡ್ತೀನಿ, ಅಲ್ಲಿವರೆಗೂ ಶುರು ಮಾಡ್ಬಿಡೋಣ ರಿಕ್ರಿಯೇಷನ್. ಓಕೆ ಸರ್, ಬನ್ನಿ, ಒಳಗಡೆ ಬಂದ್ಬಿಡಿ ಎಲ್ಲ. ಹೊರಗಡೆ ಇರೋರೆಲ್ಲ ಬನ್ನಿ. ಅಲ್ಲಿ ತಪಸ್ಸು ಮಾಡಿಸ್ಕೊಂಡು ಬಿಟ್ಟು ಮಿಗ್ದವ್ರು ಒಳಗಡೆ ಬಂದ್ಬಿಡಿ ಬೇಗ, ಆಮೇಲೆ ಮಾತಾಡೋಣ, ಎಲ್ಲ ಸಿಗ್ತಾರೆ. ಓಕೆ, ಈಗ ನಾನು ಪ್ರಾರ್ಥನೆ ಹೇಳ್ಕೊಡ್ತೀನಿ, ನೀವು ಎಲ್ಲ ಒಟ್ಟಿಗೆ ಕಣ್ಣು ಮುಚ್ಚಿ ಅದನ್ನ ಅನುಭವಿಸ್ತಾ ಹೇಳ್ಬೇಕು, ಬಹಳ ಇಂಪಾರ್ಟೆಂಟ್. ಆಮೇಲೆ ಬರ್ಕೊಳ್ಳೋಣ ಬಿಡಿ, ತೆಗೆದಿಟ್ಬಿಡಿ ಅವನ್ನೆಲ್ಲ, ತೆಗೆದಿಟ್ಬಿಡಿ, ಆಮೇಲೆ ಸೈನ್ ಮಾಡೋಣ, ಎಲ್ಲ ಮಾಡೋಣ, ತೆಗೆದಿಟ್ಬಿಡಿ ಒಳಗಡೆ. ಸರ್ ಬನ್ನಿ, ಒಳಗಡೆ ಬನ್ನಿ. ರೈಟ್, ಯಾಕಂದ್ರೆ ಆಮೇಲೆ ನಾನು ಮಾತಾಡೋಕ್ಕಾಗುತ್ತಲ್ವ, ಅದಕ್ಕೆ ಈಗಲೇ ಒಂದಿಷ್ಟು ಇನ್ನೂ ಎಲ್ಲ ಬರೋಷ್ಟು ಶುರು ಮಾಡ್ಬಿಡೋಣ.